Varuna ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಗೌತಮ್ ಯುವಕರ ಸಂಘದ ನಾಮಫಲಕ ಅನಾವರಣ ಮತ್ತು ಸಂಘದ ಉದ್ಘಾಟನೆ ನೆರವೇರಿಸಿದ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು. ತಗಡೂರು ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಸುಮಾರು 2 ಕೋಟಿ ರು ವೆಚ್ಚದಲ್ಲಿ ಅಂಬೇಡ್ಕರ್ ಭವನವನ್ನ ಹಂತ ಹಂತವಾಗಿ ನಿರ್ಮಾಣ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿದ್ದು ದೇಶದ ಜನತೆಯ ಕ್ಷಮೆ ಕೇಳಬೇಕು. ಹೊರಗಡೆ ಅಂಬೇಡ್ಕರ್ ಅನ್ನ ಪೂಜಿಸುತ್ತಾರೆ, ಆದರೆ ಒಳಗಡೆ ಅಂಬೇಡ್ಕರ್ ಅನ್ನ ವಿರೋಧಿಸಿ ಈಗಲೂ ಅಧಿಕಾರ ಅನುಭವಿಸುತ್ತಿರುವ ಕೆಲವರನ್ನ ಗಮನಿಸಬಹುದಾ? ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರವರ ಹೇಳಿಕೆಯನ್ನ ಇದು ಒಂದು ಸಣ್ಣ ಮಾತು ಎಂದು ಸುಮ್ಮನಾದ್ರೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಮತ್ತೆ ದೊಡ್ಡ ಮಟ್ಟದ ಮಾತುಗಳನ್ನಾಡುತ್ತಾರೆ. ಅಮಿತ್ ಶಾ ಅವರು ದೇಶದ ಜನತೆಗೆ ಕ್ಷಮೆ ಕೇಳಿಕೊಂಡ್ರೆ ಏನೂ ಆಗುವುದಿಲ್ಲ. ಇವರು ಕ್ಷಮೆ ಕೇಳುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಯತೀಂದ್ರ ಹೇಳಿದರು.
ಚಿತ್ರ ಇಟ್ಕೊಂಡು ಅವರನ್ನ ಒಂದು ಪ್ರೇರೇಪಣೆಯಾಗಿ ತೆಗೆದುಕೊಂಡು ಈ ಒಂದು ಸಂಘನ ಇವತ್ತು ಪ್ರಾರಂಭ ಮಾಡಿದ್ರೆ ಬಹಳ ಒಳ್ಳೆ ವಿಷಯ. ಯಾಕೆ ಅಂತಂತಂದ್ರೆ ಗೌತಮ ಬುದ್ಧ ಆಗಲಿ, ಬಸವಣ್ಣ ಅವರಾಗ್ಲಿ, ಅಂಬೇಡ್ಕರ್ ಅವರಾಗ್ಲಿ, ಇವ್ರು ಯಾರು ಕೂಡ ಇಡೀ ಪ್ರಪಂಚದಲ್ಲಿ ಯಾವತ್ತೂ ಕೂಡ ಪ್ರಸ್ತುತವಾಗಿರುವಂಥವ್ರು. ಅವರು ಹೇಳಿದಂಥ ವಿಚಾರಗಳು, ಅವ್ರು ಕೊಟ್ಟಂಥ ಬೋಧನೆಗಳು, ಚಿಂತನೆಗಳೇನಿದೆ ಅದು ಇಡೀ ವಿಶ್ವದಲ್ಲಿ ಯಾವತ್ತೂ ಕೂಡ ಸಲ್ಲುವಂಥದ್ದು, ಎಲ್ಲ ಕಡೆ ಕೂಡ ಸಲ್ಲುವಂಥದ್ದು. ಹಾಗಾಗಿ ಸರ್ವವ್ಯಾಪಿ ಮತ್ತೆ ಸರ್ವಕಾಲಿಕವಾದಂತಹ ಚಿಂತನೆಗಳು ಅಂಬೇಡ್ಕರ್, ಬುದ್ಧ ಮತ್ತೆ ಬಸವಣ್ಣವರು. ಮೂರು ಜನ ಹೇಳಿದೇನಪ್ಪಾ ಅಂತಂತಂದ್ರೆ ಸಮಾಜದಲ್ಲಿ ಸಮಾನತೆ ಬರಬೇಕು. ಮೂರು ಜನ ಹೇಳಿದೇನಪ್ಪಾ ಅಂತಂದ್ರೆ ಎಲ್ಲ ಜನರು ಕೂಡ, ಎಲ್ಲ ಮನುಷ್ಯರು ಕೂಡ ಒಂದೇ. ಯಾವ ಮನುಷ್ಯತ್ವಕ್ಕಿಂತ ಮೀರಿದಂಥ ಧರ್ಮ ಯಾವುದೂ ಇಲ್ಲ. ಎಲ್ಲ ಮನುಷ್ಯರು ಕೂಡ ಸಮಾನರು. ಈ ಒಂದು ಸೃಷ್ಟಿಯಲ್ಲಿ ಮೇಲು ಕೀಳು ಅನ್ನೋದು ಮನುಷ್ಯ ನಿರ್ಮಾಣ ಮಾಡ್ಕೊಂಡದ್ದೇ ಹೊರತು ಕೂಡ ಸೃಷ್ಟಿಯಾಗಲಿ ದೇವರಾಗ್ಲಿ ಅದನ್ನು ನಿರ್ಮಾಣ ಮಾಡಿರೋದಲ್ಲ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಡ್ಯ ರಂಗಸ್ವಾಮಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ಸಿ ಬಸವರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ BN Sadanand, doctor DG Nagaraju, R Mahadev, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಂದ್ರವತಿ ಬಸವರಾಜು, ಉಪಾಧ್ಯಕ್ಷ ಗುರುಮಲ್ಲೇಶ್ ಇನ್ನೂ ಹಲವರು ಹಾಜರಿದ್ದರು. ಕುಮಾರ್, CTV news, Nanjangud.